ತೊಗರಿ ವಿಚಾರ ಈಗ ಬಹಳ.
ನೋಡಪ್ಪ, ತೊಗರಿದ ಅರ್ಜಿ ಕೊಟ್ಟಿದ್ದಾರೆ, ಸರ್ಕಾರ ಗಮನ ತಳೆದಿದ್ದಾರೆ. ನಾವು ಟೆಕ್ನಿಕಲ್ ಟೀಮು, ಸಂಶೋಧನಾ ಕೇಂದ್ರ ಅವಕ್ಕೆಲ್ಲ ಕೂಡ ನಾವು ಇದ್ರ ಬಗ್ಗೆ ಪರಿಹಾರ ಮಾಡಬೇಕು ಅಂತೇಳಿ ನೀವೇನ್ ರಿಪೋರ್ಟ್ ಮಾಡಿ ಅಂತ ಹೇಳಿದ್ದೇವೆ. ಇದ್ರ ಬಗ್ಗೆ ಆಲೆ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಹಳ ಜಾಗೃತರಾಗಿ ನಿಮ್ಕಿನ್ನ ಜಾಗೃತರಾಗಿದ್ದಾರೆ. ಅದನ್ನ ವ್ಯವಸ್ಥೆ ಮಾಡ್ತೀವಿ ಬಿಡಿ, ನಂಬರ್ 1. ಎರಡನೇದು ಇನ್ನೊಂದು
ಲಾಸ್ಟ್ ಟೈಮ್ ಸರ್ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಇದು ಮಾಡಿ ಅವಾಗ ಇದು ಮಾಡಿ.
ಏನ್ ನನ್ಗೆ
ಈಗ ಒಂದ್ ನಿಮಿಷ, ನೀವು ಒಬ್ಬೊಬ್ರು ಕೇಳಿದ್ರೆ ಹೇಳ್ಬೋದು. ಈಗ
ಈಗ ನನ್ಗೇನೋ ಹೊಡಿಬೇಕು ಅಂತ ಮಾಡಿದ್ದೀರಲ್ಲ. ಬಂದಾಗೆಲ್ಲ ನೀವು ಭೇಟಿ ಮಾಡಿದೆ. ಆಮೇಲೆ ನೋಡಿ, ದೇವಸ್ಥಾನ ಖರ್ಚಿಕ್ಕಿದಾರಲ್ಲ, 12,000 ರೂಪಾಯಿ ಜಾಸ್ತಿ ಮಾಡಿದ್ವಿ. ಬಿಜೆಪಿ ಅವರು ಹೇಳ್ತಾರೆ, ಎಲ್ಲ ದೇವರಿಗೆ ಎಲ್ಲರೂ ಕೂಡ ಅರ್ಚಕರಿಗೆಲ್ಲ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
ಕೂಡ ನಾವು ಮಾಡಿದ್ವಿ. 60,000 ಇತ್ತು, 72,000 ಮಾಡಿದ್ವಿ ವರ್ಷಕ್ಕೆ. ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡಿದೀವಿ ಬಜೆಟ್ ಅಲ್ಲಿ. ಬೆಂಗಳೂರಿಗೆ ಗಮನದಲ್ಲಿ ಇಟ್ಕೊಂಡಿದೀವಿ. ಬೇರೆ ಎಲ್ಲ ಇಲಾಖೆಗೂ ಸ್ವಲ್ಪ ಹಾಸ್ಪಿಟ್ಲ್ಗಳಿಗೆ ಹೆಚ್ಚಿಗೆ ಅವಕಾಶ, ಹೊಸ ಹಾಸ್ಪಿಟ್ಲ್ಗಳಿಗೆ, ಗ್ರಾಮೀಣ ಪ್ರದೇಶದ ಹಾಸ್ಪಿಟ್ಲ್ಗಳಿಗೆ ಮಾಡ್ತಾ ಇದೀವಿ. ಹಂಗೆ
ಅದು ವರ್ಕಿಂಗ್ ಪ್ರೋಗ್ರೆಸ್ ಇದೆ ಸರ್.
ಎಲ್ಲ ಪ್ರೊಸೆಸ್ ಅಲ್ಲಿ ಇದೆ ಸರ್, ಆಗ್ತಾ ಇದೆ ಸರ್. ನಾವು ಹೇಳಿದೀವಿ, ಮಾಡ್ತೀವಿ.
ಇದು ಕ್ಯಾಬಿನೆಟ್ ನಿರ್ಣಯ ಆಗಿದೆ ಆಗ್ಲೇ, ಮತ್ತೆ ಅದು ಬಜೆಟ್ ಅಲ್ಲಿ ತರೋದೇನು ಅವಶ್ಯಕತೆ ಇದೆ?
ತೊಗರಿದು ಪರಿಹಾರ ಅಂತ ಹೇಳಿದ್ರೆ ಸರ್, ಬೆಲೆ ಕುಸಿತ ಬಂದಾಗ ಇದುವರೆಗೆ 12,000 ಇತ್ತು, ಈಗ 6,500 7,000 ಬಂದು ನಿಂತಿದೆ. ರೈತರಿಗೆ ತೊಗರಿ ಕೈಗೆ ಬಂದಾಗ ರೇಟ್ ಇಲ್ಲ.
ಈಗ ಸರ್ ಕ್ಲಾರಿಫೈ ಮಾಡ್ಬಿಡ್ತೀನಿ ಸರ್, ಮತ್ತೆ ಅದು ಸುತ್ತಿ ಬಳಸಿ ಅದಕ್ಕೆ ಬರ್ತಾ ಇದ್ದಾರೆ. ನೋಡಿ, ಹೋದ ಬಾರಿ ನೆಟ್ಟೆ ರೋಗ ಬಂದಿತ್ತು. ಅದು ನಾವು ಕೇಳಲಾರ್ದಂತದ್ದು, ನೋಡ್ಲಾರ್ದಂತ ಹಾನಿ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ, ರೈತ ಸಂಘಟನೆಗಳಿರ್ಬೋದು, ನಾವಿರ್ಬೋದು, irrespective of party, irrespective everything, ನಾವು ಪರಿಹಾರ ಕೊಡಿಸಿದ ಯಶಸ್ವಿ ಆಗ್ತೀವಿ. ನಾವು ಅಲ್ಲಿ ಆದಂತ ಲೋಪಗಳನ್ನ ಈ ವರ್ಷ ಆಗ್ಬಾರ್ದು ಅಂದ್ಬಿಟ್ಟು ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಕವರೇಜ್ ನಾವು ಈ ವರ್ಷ ಮಾಡಿಸಿದ್ವಿ. ನಿಮ್ಗೂ ಗೊತ್ತಿದೆ, ತಾವು ಕೂಡ ಎಲ್ಲ ಬರ್ದಿದ್ರು. ಹಿಂದೆ ನೀವು ಹಿಂದಿನ ಸರ್ಕಾರದಲ್ಲಿ ಮತ್ತು ಈ ಸರ್ಕಾರದಲ್ಲಿ ನೀವು ಇನ್ಶೂರೆನ್ಸ್ ಪಡೆಯೋದಾದ್ರೆ ನಮ್ದ್ರಲ್ಲಿ ಹೈಯೆಸ್ಟ್ ಪರಿಹಾರನೂ ಸಿಕ್ಕಿದೆ, ಹೈಯೆಸ್ಟ್ ಇನ್ಶೂರೆನ್ಸ್ ನಾವು ಕೊಡ್ತಿದ್ವಿ. ಈ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅರೆ ಒಂದ್ ನಿಮಿಷ ಇವ್ರೆ, ದಯವಿಟ್ಟು ಕೇಳಿ.
ಅಸೆಂಬ್ಲಿಯಲ್ಲೂ ಕೂಡ ಮಾತಾಡಿದ್ವಿ ಸರ್ ಇದ್ರ ಬಗ್ಗೆ.
ಅದಾದ್ಮೇಲೆ ಎಲ್ಲ ಇನ್ಶೂರೆನ್ಸ್ ನೀವ್ ಹೇಳ್ತಾ ಇದ್ರಲ್ಲ, ಅಲ್ಲಿ ಕಟ್ತೀವಿ ಇಲ್ಲಿ ಕಟ್ತೀವಿ ಅಂತ ನಮ್ಮ ಮೇಲೆ ಹೆಸರು ಮಾಡ್ತಾ ಇಲ್ಲ ಅಂತ.
ಈ ಭಾಗಕ್ಕೆ ಒಂದು ವಿಶೇಷ ಪ್ಯಾಕೇಜ್ ನೀಡಬೇಕಂತ ಸರ್ಕಾರವನ್ನು ಕೇಳಿದ್ವಿ Sir.
Yadgir rejected, Bidar rejected, Vijayapura rejected, Raichur rejected. ಬರೇ ಕಲಬುರಗಿನಲ್ಲಿ ನಾವು ಫಾಲೋ ಅಪ್ ಮಾಡಿ ಬಾಂಬೆಯಲ್ಲಿರುವಂತ ಹೆಡ್ ಕ್ವಾರ್ಟರ್ಸಿಗೆಲ್ಲ ಮಾತನಾಡಿ ಅವರಿಗೆಲ್ಲ ಆರ್ಮ್ಸ್ ಲಿಸ್ಟ್ ಮಾಡಿ ಯಾವ ಕ್ಲೀನ್ ಆಗಿ ಅವ್ರ ಮಾನದಂಡದ ಪ್ರಕಾರ ವೈಜ್ಞಾನಿಕವಾಗಿ ನಾವು ಮಾಡಿದ್ಕೆ ಇವತ್ತು ಸ್ವಲ್ಪ ರೈತರಿಗೆ ಅನುಕೂಲ ಆಗಿದೆ. ಯಾರು ಇನ್ಶೂರ್ಡ್ ಇಲ್ಲ ಅದಕ್ಕೆ ಇವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಈ
ನಾವೇ ಹಿಂದೆ ಹೋದ್ ತಿಂಗಳ 2 ತಿಂಗಳ ಹಿಂದೆನೆ ಇದು ಮುಂಜಾಗ್ರತವಾಗಿ ತಮ್ಗೆಲ್ಲರಿಗೂ ಗೊತ್ತಿದೆ, ಬೆಳಗಾವಿ ಅಧಿವೇಶನದಲ್ಲಿ ನಾವು BR Patil ಸಾಹೇಬ್ರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಕಾನ್ಪುರ್ ಇಂದ ಇರ್ಬೋದು, ನಿಮ್ಮ US ರಾಯಚೂರಿಂದ ಇರ್ಬೋದು, ಬೆಂಗಳೂರು US ಇಂದ ಇರ್ಬೋದು, ಬಂದು ಇಲ್ಲಿ ಸಂಶೋಧನೆ ಮಾಡ್ಬಿಟ್ಟು ಇದು ಡ್ರೈ ರೂಟ್ ಏನು ಕ್ರಾಪ್ ಲಾಸ್ ಇಂದ ಆಗ್ತಾ ಇರೋದು ಅಂದ್ಬಿಟ್ಟು ಅವರು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿರೋದು.
ಈ ನಿಟ್ಟಿನಲ್ಲಿ ಸರ್ಕಾರದ
ಸೊ ಆದ್ರಿಂದ ಅದೇನ್ ರಿಪೋರ್ಟ್ ಬರ್ತದೆ ಅದು ಸಂಪೂರ್ಣವಾಗಿ ಇನ್ನ ಏನೋ ನಾವು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇನ್ನ ಎಷ್ಟು ಲಾಸ್ ಆಗಿದೆ, ಎಷ್ಟು ಜನರಿಗೆ ಆಗಿದೆ ಅಂದ್ಬಿಟ್ಟು ಇನ್ನ ಅವರು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಿಲ್ಲ. ಅವರು ಆ ರಿಪೋರ್ಟ್ ಬಂದ್ಮೇಲೆ ಮತ್ತೊಮ್ಮೆ DCM ಸಾಹೇಬ್ರ ಸಹಕಾರ ತಗೊಂಡು ನಾವು ಮುಖ್ಯಮಂತ್ರಿಗಳ ಹತ್ರ ಹಿಂದೆ ಏನಾಗಿದೆ ಅದ್ರ ಪ್ರಕಾರ ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ.